ರಾಗಿ ಸಂಡಿಗೆ ಹುಗ್ಗಿ ಮಾಡಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಬೌಲ್ ರಾಗಿ ಹಿಟ್ಟು, ಒಟ್ರಾಗಿ ಹಿಟ್ಟು, ಕೊಬ್ಬರಿ, ಏಲಕ್ಕಿ ಪುಡಿ ಮತ್ತು ಬೆಲ್ಲ. ಈಗ ಸ್ಟವ್ ಆನ್ ಮಾಡೋಣ. ಒಂದು ಲೋಟ ನೀರು ಹಾಕಿ ಮತ್ತು ಅರ್ಧ ಲೋಟ ನೀರು ಹಾಕ್ತೀನಿ, ಒಂದು ಅರ್ಧ ಲೋಟ ನೀರು ಹಾಕಿ ಅದು ಫುಲ್ ಬಿಸಿ ಆಗೋವರೆಗೂ ಕಾಯಿಸೋದು. ಸ್ಲೋ ಇಟ್ಕೊಂಡು ರಾಗಿ ಹಿಟ್ಟನ್ನು ಇದಕ್ಕೆ ಹಾಕೋಣ. ಇದ್ರ ಮೇಲೆ ನೀರು ಕುದಿ ಬರಲಿ. ಚೆನ್ನಾಗಿ ಕುದೀತಾ ಇದೆ, ಕುದ್ದು ನೀರು ಮೇಲೆ ಬರ್ತಾ ಇದೆ. ಇದನ್ನೀಗ ಗಟ್ಟಿಯಾಗಿ ಕಲಸಿ ಒಂದು 5 ನಿಮಿಷ ಹಾಗೆ ಗ್ಯಾಸ್ ಸ್ಟವ್ ಮೇಲೆ ಬಿಡೋಣ. ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ ಲೋ ಫ್ಲೇಮಲ್ಲಿ. ಚೆನ್ನಾಗಿ ಬೆಂದಿದೆ. ಇದನ್ನು ತೆಗೆದಿಟ್ಟು ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. 2 ಕಪ್ ನೀರು ಹಾಕೋಣ. ಈಗ ಬೆಲ್ಲ ಹಾಕೊಳ್ಳೋಣ. ಬೌಲ್ ರಾಗಿ ಹಿಟ್ಟಿಗೆ 2 ಬೌಲು ಬೆಲ್ಲ ಹಾಕ್ಕೊಂಡು ಕರಗಿಸಿ ಪಾಕ ಮಾಡ್ಕೊಳ್ಳೋಣ. ಇದು ಕುದೀತಾ ಇರಲಿ. ಗಟ್ಟಿಯಾಗಿ ಮುದ್ದೆ ಮಾಡಿಕೊಂಡು ಈ ಥರ ರೋಲ್ ಮಾಡಿಕೊಂಡು ಇದೇ ಥರ ಮಾಡಿಟ್ಕೊಂಡು ಈಗ ರೆಡಿ ಮಾಡಿಟ್ಕೊಂಡು ಈಗ ಬೆಲ್ಲ ಕುದಿಯೋ ಮುಂದೆ ಹಾಕಬೇಕು. ಈಗ ಶಾಂಡ್ಗಿನ ಮಾಡಿಟ್ಕೊಂಡ್ರನ್ನ ಕುದಿಯುವ ಬೆಲ್ಲ ಪಾಕದಲ್ಲಿ ಹಾಕಿ ಸ್ವಲ್ಪ ರಾಗಿ ಹಿಟ್ಟು ಕಲಿಸ್ಕೊಂಡು ಇದಕ್ಕೆ ಹಾಕೋಣ.
ರಾಗಿ ಹಿಟ್ಟು ಹಾಕಿದ ನಂತರ ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ತುರಿದ ಒಣ ಕೊಬ್ಬರಿ, ಏಲಕ್ಕಿ ಹಾಗೂ ಶುಂಠಿ ಪೌಡ್ರನ್ನ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ರಾಗಿ ಹಿಟ್ಟಿನ ಸಂಡಿಗೆ ಪಾಯಸ ರೆಡಿ. ನೋಡಿ, ಈ ಥರ ಪಾಯಸ ರೆಡಿಯಾಗಿದೆ.